ಕುಡಿಯೋದಕ್ಕೆ ನೀರು ಕೊಟ್ಟಿಲ್ಲ, ಗೊಚ್ಚೆ ನೀರು ಕುಡಿತಾ ಇದ್ದೀವಿ. ಆದ್ರೆ ಮಾತನಾಡೋದಕ್ಕೆ ಟವರ್ ಇಲ್ಲ. ಆದ್ರೂ ಮತ್ತೆ ಚಿಕ್ಕ ಪಕ್ಕ ರಸ್ತೆ ಇಲ್ಲ, ದೇವಸ್ಥಾನ ಬಿದಕ್ಕಾಗಿದೆ, ರಿವಿಟ್ಮೆಂಟ್ ಕಟ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿರೋ ಅದನ್ನು ಮಾಡ್ಕೊಡ್ಲಿಲ್ಲ. ಮತ್ತೆ ನಮ್ಮ ಅಕ್ಕಪಕ್ಕದ ನಮ್ಮ ಗ್ರಾಮಸ್ಥರಿಗೆ ಕೆಲಸ ಕೊಡ್ಬೇಕು ಅಂತ ಕೇಳಿದ್ರು, ಅದನ್ನು ಕರೀತಾ ಇಲ್ಲ. ನೀವು ಅನ್ಯಾಯ ಮಾಡ್ತಿದ್ರಿ, ನಮ್ಮ ಗ್ರಾಮದಲ್ಲಿ ವಿಷ ಕೊಟ್ಬಿಟ್ಟು ನೀವು ನೀರ್ ತಗೊಂಡೋಗಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ಸಕಲೇಶಪುರ ತಾಲೂಕಿನ ಹಿರಿದನಹಳ್ಳಿ ಹಾಗೂ ಮೊಗ್ಗವಳ್ಳಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ಸರ್ಕಾರದ ಕನಸಿನ ಯೋಜನೆ ಎತ್ತಿನಹೊಳೆ ಯೋಜನೆಯಿಂದ ಬೆಂಗಳೂರಿಗೆ ನೀರನ್ನು ಹರಿಸಲು ಹೊರಟ ಸರ್ಕಾರ ಯೋಜನೆಗೆ ಭೂಮಿ ಕೊಟ್ಟ ರೈತರನ್ನ ಇದು ಕಡೆಗಣಿಸಿರುವುದಂತೂ ಸುಳ್ಳಲ್ಲ. ಎತ್ತಿನಹೊಳೆ ಯೋಜನೆ ಕೈಗೊಂಡಾಗ ಮಲೆನಾಡಿನ ಭಾಗಕ್ಕೆ ಭರಪೂರ ಯೋಜನೆಗಳನ್ನು ಘೋಷಿಸಿದ್ದ ಗ್ಯಾರಂಟಿ ಸರ್ಕಾರ ಇಂದು ಮೂಲಭೂತ ಸೌಕರ್ಯ ಒದಗಿಸಲು ಹೆಣಗಾಡುತ್ತಿದೆ. ಹಳ್ಳಿಗೆ ಸಾಗಲು ಸರಿಯಾದ ರಸ್ತೆ ಇಲ್ಲ, ನೀರು ಕೊಟ್ಟ ಹಳ್ಳಿಯ ಮುಗ್ಧ ಜನಕ್ಕೆ ಕುಡಿಯಲು ನೀರಿಲ್ಲ, ಇನ್ನು ಸಮಸ್ಯೆಗಳನ್ನ ತೋಡಿಕೊಳ್ಳಲು ಹೋದ್ರೆ ನೆಟ್ವರ್ಕ್ ಸಮಸ್ಯೆ, ಹೀಗೆ ಹತ್ತು ಹಲವು ಸಮಸ್ಯೆಗಳಿಂದ ರೋಸತ್ತ ಗ್ರಾಮಸ್ಥರು ಎತ್ತಿನಹೊಳೆ ಯೋಜನೆ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ಸಮಯದಲ್ಲಿ ಗ್ರಾಮದ ಮುಖಂಡರುಗಳು ಮಾತನಾಡಿ ತಮ್ಮ ಸಮಸ್ಯೆಗಳನ್ನ ತೋಡಿಕೊಂಡು ಶೀಘ್ರವೇ ಸರ್ಕಾರವು ಗ್ರಾಮಸ್ಥರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದು ಆಗ್ರಹಿಸಿದರು.
ಕುಡಿಯೋದಕ್ಕೆ ನೀರು ಕೊಟ್ಟಿಲ್ಲ, ಗೊಚ್ಚೆ ನೀರು ಕುಡಿತಾ ಇದ್ದೀವಿ. ಆದ್ರೆ ಮಾತನಾಡೋದಕ್ಕೆ ಟವರ್ ಇಲ್ಲ. ಆದ್ರೂ ಮತ್ತೆ ಚಿಕ್ಕ ಪಕ್ಕ ರಸ್ತೆ ಇಲ್ಲ, ದೇವಸ್ಥಾನ ಬಿದಕ್ಕಾಗಿದೆ, ರಿವಿಟ್ಮೆಂಟ್ ಕಟ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿರೋ ಅದನ್ನು ಮಾಡ್ಕೊಡ್ಲಿಲ್ಲ. ಮತ್ತೆ ನಮ್ಮ ಅಕ್ಕಪಕ್ಕದ ನಮ್ಮ ಗ್ರಾಮಸ್ಥರಿಗೆ ಕೆಲಸ ಕೊಡಬೇಕು ಅಂತ ಕೇಳಿದ್ವು, ಅದನ್ನು ಕರೀತಾ ಇಲ್ಲ. ಅದರಿಂದ ಈ ಮುಂದಿನ ದಿನಗಳಲ್ಲಿ ನಮಗೆ ಎಲ್ಲರಿಗೂ ನಾವು ಇಟ್ಟಂತ ಬೇಡಿಕೆ ಈಡೇರಿಸ್ಕೊಡ್ಬೇಕು. ಮತ್ತೆ GM ಕೂಡಲೇ ಬರಲೇಬೇಕು, ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇಲ್ಲಿಗೆ ಬರಲೇಬೇಕು. ನಮಗೆ ಭಾರಿ ತೊಂದರೆ ಆಗಿದೆ. ನಾವು ಭಾರಿ ವರ್ಷದಿಂದ ಕೇಳ್ತಾ ಇದ್ರು ನಮ್ಮ ಕಡೆಗಣಿಸಿದ್ದಾರೆ. ಇಲ್ಲಿ ನೀರು ಕೊಡ್ತಾ ಇಲ್ಲ, ಚಿಕ್ಕಬಳ್ಳಾಪುರಕ್ಕೆ ನೀರು ಹೋಗ್ತಿದೆ. ಆದ್ರೆ ಸ್ಥಳೀಯ ಡ್ಯಾಮ್ ಜಾಗ ಕಟ್ಟೋದ್ ಕೊಟ್ಟಿರೋಂತ ಜನಗಳಿಗೆ ನೀರು ಕೊಡ್ತಿಲ್ಲ, ಗೊಚ್ಚೆ ನೀರು ಕೊಡ್ತಿದ್ವಿ. ಆನೆ ಹಾವಳಿ ಇದೆ, ಇಲ್ಲಿ ಓಡಾಡೋಕೆ ರಸ್ತೆ ಇಲ್ಲ, ಸಣ್ಣ ಪುಟ್ಟ ರಸ್ತೆಗಳು ಮಾಡ್ಕೊಡಿ ಅಂತ ನಾವು ಭಾರಿ ಬೇಡಿಕೆ ಇಟ್ಟಿದ್ವಿ. ನಮ್ಮ ಕಡೆಗಣಿಸಿದ್ದಾರೆ. ನೀವು ಇಮಿಡಿಯೇಟ್ಲಿ ಇದನ್ನ ನೀವು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತಿದ್ದೇವೆ. ನೀವು ಅನ್ಯಾಯ ಮಾಡ್ತಿದ್ರಿ, ನಮ್ಮ ಗ್ರಾಮದಲ್ಲಿ ವಿಷ ಕೊಟ್ಬಿಟ್ಟು ನೀವು ನೀರ್ ತಗೊಂಡೋಗಿ ಸಂಬಂಧಪಟ್ಟ ಅಧಿಕಾರಿಗಳೇ ಇರ್ಬೋದು, ರಾಜಕಾರಣಿಗಳೇ ಆಗಿರ್ಬೋದು, ಬಂದು ನೀವು ಇಲ್ಲಿ ಬಂದು ಪರಿಶೀಲನೆ ಮಾಡ್ಬಿಟ್ಟು ನಮ್ಗೆಲ್ಲರನ್ನು ಕರೆಸುವಂತ ವಿಷ ಕೊಟ್ಬಿಟ್ಟು ನೀವು ನೀರ್ ತಗೊಂಡೋಗಿ, ಇಲ್ಲ ಅಂದ್ರೆ ನಮಗೆ ನೀರ್ ಕೊಡಿ, ನಮಗೆ ಇಲ್ಲಿ ಸೌಕರ್ಯ ಮಾಡ್ಕೊಡಿ, ನೀವು ನೀರ್ ತಗೊಂಡೋಗಿ, ನಮ್ದು ಎಲ್ಲರದು ಒಪ್ಪಿಗೆ ಇದೆ. ಇದು ನಮ್ಮ ಬೇಡಿಕೆ. ನಮ್ಮ ಒಂದ್ ನಿಮಿಷ, ನಮ್ಮ ಮಕ್ಕಳು ಅಲ್ಲಿ ಬೆಂಗಳೂರು ಎಲ್ಲ ಇದಾವೆ, ಎಲ್ಲ ಅವ್ರಿಗೆ ಫೋನ್ ಮಾಡೋಣ ಕಷ್ಟ ಸುಖ ಅಂದ್ರೆ ಫೋನ್ಗಳಿಲ್ಲ. ಗುಡ್ಡಕ್ಕೆ ಹೋಗ್ಬೇಕು, ಮಕ್ಕಳು ಸ್ಕೂಲಿಗೆ ಹೋದವೆ, ಅವಕ್ಕೆ ನೋಡಿ ಗುಡ್ಡಕ್ಕೆ ಹೋಗಿ ಫೋನ್ ಮಾಡ್ಬೇಕು. ಮತ್ತೆ ಆ ದೇವಸ್ಥಾನ ಅಲ್ಲಿ ನಮ್ಗೆಲ್ಲ ತೊಂದರೆ ಆಯ್ತು, ಒಂದು ದೇವ್ರ ನಂಬಿಕೆಯಲ್ಲಿ ಇರ್ತೀವಿ ನಾವು. ಆ ದೇವಸ್ಥಾನದಲ್ಲಿ ಎಲ್ಲರಿಗೂ ತೊಂದರೆ ಆಗ್ತಿದೆ. ಕಾರಣ ರಿವಿಟ್ಮೆಂಟ್ ಬಿದ್ದೋಗ್ತಾಗಿದೆ.
ನೀವಾಗ ನಮ್ಮನೆ
ನಿಮ್ದು ಮಣ್ಣೆಲ್ಲನೂ ಕವರಲ್ಲಿ ನಿಮ್ ಗಾಡಿ ರೋಡ್ ಸೈಡ್ ಹಾಕಕ್ ಮಣ್ಣು ತಂದ್ಬಿಟ್ಟು ಅದು ಎಲ್ಲ ಅದ್ರಿ ಅದ್ರಿ ಕುಸ್ತು ಹೋಗಿ ನೋಡ್ಕೊಂಡು ಹೋಗಿ ಹೋಗಿ ಅದೆಲ್ಲಾನು ಮಾಡ್ಕೊಡಿ. ನೀವು ಆತರ ನಮಗೆ ಸಪೋರ್ಟ್ ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಸಪೋರ್ಟ್ ಮಾಡ್ತೀವಿ.
ನಿಮ್ ಕೈಲಿ ನಾವು ಅಣ್ಣ ತಮ್ಮಂದ್ರಿ ಅಂತೆ ನಾವು ವರ್ತಿಸ್ತೀವಿ.
ಸರ್,
ಅಲ್ಲ, ನಮ್ಗೆ ಅದೇ ಬೇಕಾಗಿರೋದು, ನಮ್ಗೆ ನಮ್ಗೂ ಅದೇ
ಯಾವ ಮುಂದೆನೂ ವರ್ತಿಸ್ತೀವಿ, ಹಿಂದೆನೂ ವರ್ತಿಸ್ತೀವಿ, ಇದು ಮಾಡ್ಕೊಡಿ
ಅಲ್ಲ ಅಲ್ಲ ಸರ್,
ಬೇಕಾಗಿರೋದು ನಮ್ಗೆ.
ನಮ್ಗೆ.
ಅಲ್ಲ ಸರ್, ಇವರು 10 ದಿವಸ ಏನು ಟೈಮ್ ಕೊಟ್ರಲ್ಲ, ನಿಮ್ ಪ್ರಸ್ತಾಪನೆ ಕಳಿಸ್ತೀನಿ ಅಂತ ಹೇಳಿದಲ್ಲ, ಪ್ರಸ್ತಾಪನೆ ಯಾರಿಗೆ ಮುಟ್ಟಿಸ್ತೀರಿ? ನಮ್ಮನ್ನು ಬೇಕಾದ್ರೆ ಕರೀರಿ, ನಾವು
ಕರೀರಿ, ಬರ್ತೀವಿ.
ಇಲ್ಲ, ನಾವು.
ನಿಮ್ಮ
ರಾಜೇಗೌಡ ಅಂತ, ನಾನು ಇಲ್ಲಿ ಮೂಲ ನಿವಾಸಿ. ಎತ್ತಿನಹೊಳೆ ಪ್ರಾಜೆಕ್ಟು 15-16ರಷ್ಟು ಪ್ರಾರಂಭ ಆದಾಗ ಇಂಜಿನಿಯರ್ಗಳು, ಎತ್ತಿನಹೊಳೆ ಪ್ರಾಜೆಕ್ಟ್ ಇಂಜಿನಿಯರ್ಗಳು ಬಂದು ನಮಗೆ ಕೈ ಮುಕ್ಕೊಂಡು ಬಂದರು. ನೀವು ಜಮೀನು ಬಿಟ್ಕೊಡಿ, ಜಮೀನು ಬಿಟ್ಕೊಡಿ, ನಾವು ಈ ಪ್ರಾಜೆಕ್ಟ್ ಮಾಡ್ತಿದ್ದೀವಿ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆಲ್ಲ ಬರಸೀಮಿಗೆ ನೀರು ಹರಿಸ್ತೀವಿ, ಇದರಿಂದ ನಮ್ಮ ರಾಜ್ಯಕ್ಕೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳಿ ಕೈ ಮುಕ್ಕೊಂಡು ಬಂದರು. ನೀವು ಜಮೀನು ಬಿಟ್ಕೊಡಿ, ಇಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಿದ್ದೀವಿ ಅಂತ. ನಾವು ತುಂಬ ಯೋಚನೆ ಮಾಡಿ ಯಾವುದೇ ಅಡಚಣೆ ಮಾಡ್ದಲೇ ನಮ್ಮ ನೂರಾರು ಎಕರೆ ಕೃಷಿ ಭೂಮಿಯ ನಮ್ಮ ಹಿರ್ನಳ್ಳಿ ಭಾಗದಲ್ಲಿ, ಮೊಗನಹಳ್ಳಿ ಭಾಗದಲ್ಲಿ ಬಿಟ್ಕೊಟ್ವಿ ಅವರಿಗೆ. ಲ್ಯಾಂಡ್ ಅಕ್ವಿಸಿಷನ್ ಆಗದಲೇ ನಾವು GP ಕಂಪನಿಗೆ ಗುಡ್ವಿಲ್ ಮುಖಾಂತರ ಬಿಟ್ಕೊಟ್ವಿ. ಮತ್ತೆ 3 ವರ್ಷದ ನಂತರ ಲ್ಯಾಂಡ್ ಅಕ್ವಿಸಿಷನ್ ಆಯಿತು. 3 ವರ್ಷದ ನಂತರ ನಾವು ನಮಗೆ ಅಭಿವೃದ್ಧಿ ಕಾರ್ಯಕ್ಕೆ ಮಾಡಿಕೊಟ್ಟಿಲ್ಲ ಯಾಕೆ ಅಂತ ಕೇಳ್ಬೇಕಾದ್ರೆ ಇವತ್ತು ಮಾಡ್ಕೊಡ್ತೀವಿ, ನಾಳೆ ಮಾಡ್ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಈ ವರ್ಷ ನೀರನ್ನು ಹರಿಸ್ತಿದ್ದಾರೆ. ಇನ್ನೂ ಕೂಡ ನಮಗೆ 1 ರೂಪಾಯಿ ಕೆಲಸವನ್ನು ಈ ಗ್ರಾಮಕ್ಕೆ ಮಾಡಿಕೊಟ್ಟಿಲ್ಲ. ಒಂದೇ ಒಂದು ಅಡಿ ರೋಡ್ ಮಾಡಿಕೊಟ್ಟಿಲ್ಲ, ಒಂದೇ ಒಂದು ಒಬ್ಬರು ಮನೆಗೆ ಕುಡಿಯೋ ನೀರು ಮಾಡಿಕೊಟ್ಟಿಲ್ಲ.
ಒಂದು ನೆಟ್ವರ್ಕು ನೂರು ಅವ್ರದ್ದೇ ಆದ ಜನ ಅಲ್ಲಿ ಕೆಲಸಗಾರರು ಸಾವಿರಾರು ಜನ ಬಂದು ಗುಡ್ಡದಲ್ಲಿ ಕೂತ್ಕೊಂಡ್ರೆ ದಾರಿ ದಾರಿ ಇರ್ತಾರೆ. ಆಂಧ್ರ ತಮಿಳ್ನಾಡು ಬಂದು ಅಂತ ಜನ ಎಲ್ಲ ಬರ್ತಾ ಇರ್ತಾರೆ. ಹೆಂಗಸರು ಮಕ್ಕಳಿಗೆಲ್ಲ ಓಡಾಡೋಕೆ ಕಷ್ಟ ಆಗ್ತಿದೆ. ಆ ಒಂದು ಟವರ್ ಮಾಡ್ಕೊಡಿ, ನಿಮ್ಮ ನಿಮ್ಮ ಪ್ರಾಜೆಕ್ಟಲ್ಲೇ ಒಂದು ಟವರ್ ಮಾಡಿಕೊಡಿ ಅಂತ ನಾನೇ ಖುದ್ದಾಗಿ ನಮ್ಮ ಗ್ರಾಮಸ್ಥರ ಪರವಾಗಿ ಅರ್ಜಿನೂ ಕೊಟ್ಟಿದ್ವಿ. ರಸ್ತೆನೂ ಮಾಡ್ಕೊಡಿ ಅಂತ ಅರ್ಜಿ ಕೊಟ್ವಿ, ನೀರು ಮಾಡ್ಕೊಡಿ ಅಂತ ಅರ್ಜಿ ಮಾಡಿ ಇದುವರೆಗೂ ಒಂದೇ ಒಂದು ರೂಪಾಯಿ ಕೆಲಸಗಳನ್ನು ಎತ್ತಿನೆಲ್ಲ ಪ್ರಾಜೆಕ್ಟ್ ಅಧಿಕಾರಿಗಳು ನಮಗೆ ಮಾಡಿಕೊಟ್ಟಿಲ್ಲ. ಸಾಮಾನ್ಯ ಎಲ್ಲಾರನ್ನೂ ಕೇಳಿದ್ವಿ, ಸ್ಟ್ರೈಕ್ನು ಮಾಡಿದ್ವಿ. ಸ್ಟ್ರೈಕ್ ಮಾಡಿದಾಗ ನಿಮಗೆಲ್ಲ ಮಾಡ್ಕೊಡ್ತೀವಿ, ಆಯಿತು ನಾವು ಕಳಿಸ್ತೀವಿ, ಎಸ್ಟಿಮೇಟ್ ಕಳಿಸ್ತೀವಿ ಅಂತೇಳಿ ಎಸ್ಟಿಮೇಟ್ ಕಳಿಸಿರು. ಆದರೆ ಒಂದೇ ಒಂದು ರೂಪಾಯಿ ಕೆಲಸ ಇವತ್ತವರೆಗೂ ಆಗಿಲ್ಲ. ಈಗಾಗಲೇ ಮಾನ್ಯ ಜಲಸಂಪನ್ಮೂಲ ಸಚಿವರು DK Shivakumar ಉದ್ಘಾಟನೆ ಮಾಡಿ ನೀರನ್ನು ಹರಿಸಿದ್ರು. ಇನ್ನೂ ನಾವು ಎಷ್ಟು ದಿವಸ ಅಂತ ಸುಮ್ಮನಿರೋದು? ಈಗ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಸ್ಥಳಕ್ಕೆ ಇಡೀ ಸರ್ಕಾರ ಬಂದು ನಮಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ, ಇಡೀ ಗ್ರಾಮದ ಪರವಾಗಿ ನಾನು ಹೇಳ್ತಿದ್ದೀನಿ.
ನನಗೊಂದು ಇದು ಕೊಡಿ, ರಿಕ್ವಿಷನ್ ಕೊಡಿ. ನೀವೇ ಪ್ರತಿಭಟನೆ ಮಾಡಿದ್ದೀರಾ, ರಿಕ್ವಿಷನ್ ಕೊಡಿ. ಎಲ್ಲ ನಿಂತ್ಕೊಂಡು ಫೋಟೋ ತಗೊಂಡು ನಾನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಕೊಡ್ತೀವಿ ನಾವು. ಸರ್ಕಾರದಿಂದ ಅನುಮೋದನೆ ಆಗಿ ಬಂದ ತಕ್ಷಣ ನಾವು ಮಾಡ್ಕೊಡ್ತೇವೆ. ಅದಕ್ಕೆ ಪ್ರೋಸೆಸ್ ಇದೆ. ಟೆಂಡರ್ ಮಾಡಬೇಕು, ಕಾಂಟ್ರಾಕ್ಟರ್ ಫಿಕ್ಸ್ ಆಗಬೇಕು, ಸರ್ಕಾರದ ಅನುಮೋದನೆ. ಇವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಚೀಫ್ ಮಿನಿಸ್ಟರ್ ಅಧ್ಯಕ್ಷರು, ಇದು ಅವರ ಅಂಡರ್ ಬರುತ್ತೆ. ಅವ್ರು ಅಪ್ರೂವ್ ಮಾಡಿದ್ರೆ ಮಾತ್ರ ಇಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ಸರ್, ನಾವು ಒಂದ್ ನಿಮಿಷ, ನಾನು ಪ್ರಸ್ತಾವನೆಗಳು ನಾವು ಮುಂದೆ ಕಳಿಸ್ದೇನೆ ಅಲ್ಲಿ ಹೆಂಗೆ ಅಪ್ರೂವ್ ಆಗುತ್ತೆ ಹೇಳಿ?
ಸರ್, ನಾಲ್ಕು ಮಾತಾಡ್ಬಿಡ್ತೀವಿ ಅವರು.
ನೀವು ರಿಕ್ವೆಸ್ಟ್ ಕೊಡದೆ ನಾನು ಏನ್ ಮಾಡಕ್ಕಾಗಲ್ಲ. ನೀವು ರಿಕ್ವೆಸ್ಟ್ ಕೊಡಿ.
ಓಕೆ, ನೀವು ಹೇಳೋದು ಸರ್, ನೀವು ಹೇಳ್ತಿರೋದು ಒಂದು ಉದಾಹರಣೆ ಕೊಡ್ತೀನಿ.
ಮೊನ್ನೆ ನಾನು ನಿಮ್ಗೆ ಹೇಳ್ದೆ, ನಾನು ನಿಮ್ಗೆ.
ನೀವು ಹೇಳ್ತಿರೋಂಥದ್ದು, ಈ ಬೆಕ್ಕಿಗೆ ಸುಡ ಹಾಲು ಹಾಕಿದಾಗ ಆ ಬೆಕ್ಕು ಕುಡಿಯಕ್ಕೆ ಬಾಯಿ ಸುಟ್ಕೊಳ್ತದೆ.